ಅದಕ್ಕಾಗಿನೇ ಹಿಂದೆ ಬಸವಣ್ಣವ್ರಿಗೆ ಒಂದು ಆಸೆ ಆಯ್ತು. ಏನ್ ಆಸೆ? ಅಲ್ಲಂ ಪ್ರಭುದೇವರಿಗೆ ಅಂದ ಏನ್ರ ಒಂದು ಪ್ರಶ್ನೆ ಕೇಳ್ಬೇಕನ್ನಂಗ ಆಸೆ ಆಯ್ತೈತೆ ಬಸವಣ್ಣವ್ರಿಗೆ. ಅಂದ್ರ ದೇವ್ರು ಎಲ್ಲಿದಾನ ಅಂದ್ರ ಇಲ್ಲಿ ಆ ಮನೆ ಒಳಗಂದ ಕಸ ಬಿತ್ತು ಏನ್ರಿ ಹುಲ್ಲು ಎದ್ದಿತ್ತು ಅಂತ ತಿಳ್ಕೊಂಡ್ರ ಆ ಮನೆಗೆ ಯಾರು ಇಲ್ಲ ತಿಳ್ಕೊಬೇಕಾ? ಆ ಮನೆ ಸ್ವಚ್ಛ ಇತ್ತು ಅಂದ್ರೆ ಈ ಮನ್ಯಾಗ ಅದಾರ ತಿಳ್ಕೊಂಡ ನಾವ್ ಹೆಂಗ್ ತಿಳ್ಕೊತೀವಲ್ಲ, ಈ ಮನೆಗಿಂದ ಪರಮಾತ್ಮ ಅಂತಕ್ಕಂಥ ಒಡೆಯ ಅದನ ಇಲ್ಲ ಅನ್ನೋದನ್ನ ನಾವ್ ಹೆಂಗ್ ತಿಳ್ಕೊಬೇಕು? ಹೆಂಗ್ ತಿಳ್ಕೊಬೇಕ್ರಿ? ಅದಕ್ಕಾಗಿನೇ ಬಸವಣ್ಣವ್ರಿಗೆ ಆಸೆ ಆಯ್ತು. ಏನ್ ಆಸೆ? ಪ್ರಭುದೇವರಿಗೆ ಅಂದ ಪ್ರಶ್ನೆ ಕೇಳ್ಬೇಕಂತ ಆಸೆ ಆಯ್ತು. ಯಾವಾಗ ಬಸವಣ್ಣವ್ರು ಏನ್ ಮಾಡುದು, ಹಡಪದ ಅಪ್ಪಣ್ಣವ್ರಿಗೆ ಅಂದ ಕರೆದ್ರು. ಯಪ್ಪ ಅಪ್ಪಣ್ಣವರೇ ಬರಿಲ್ಲ ತಿಳ್ಕೊಂಡ್ರು. ಏನು ಬಸವ ಅಂದ್ರು. ಏನಿಲ್ಲ, ನಾ ಒಂದು ಪ್ರಶ್ನೆ ಕೇಳ್ಬೇಕಾಗ್ಯದ, ಅದನ್ನ ಪ್ರಭುದೇವರಿಗೆ ಅಂತ ಕೇಳಬೇಕಾಗ್ಯದ, ನಿಮಗೊಂದು ವಸ್ತು ಕೊಡ್ತೀನಿ, ಅದನ್ನು ಒಯ್ದು ಪ್ರಭುದೇವ್ರ ಕೈಯೊಳಗಿಂದ ಕೊಟ್ಟು ಅವ್ರ ಕಡೆಯಿಂದ ಉತ್ತರ ತರಬೇಕ್ರಿಪ್ಪ ಅಂದ್ರು. ಅದನ್ನ ಒಯ್ದು ಕೊಟ್ಟು ಅವ್ರ ಕಡೆಯಿಂದ ಉತ್ತರ ತರಬೇಕು. ಆಯ್ತು ಬಸವ, ಆ ಏನು ಕೊಡ್ತೀವಿ ಕೊಡುವ ತಿಳ್ಕೊಂಡಂದಾಗ ಅವಾಗ ಬಸವಣ್ಣವ್ರು ಏನ್ ಮಾಡಿದ್ರು, ಒಂದು ಎಲಿ, ಒಂದು ಎಲಿ ಇರ್ತದಲ್ರಿ ವಿಳೆದೆಲೆ, ಒಂದು ಎಲಿ ತಗೊಂಡ್ರು. ಆ ಎಲೆಗಿಂದ ಒಂದು ಇರಿವಿ ಇಟ್ಟು ಅದನ್ನು ಮಡಚಿ ಹಡಪದ ಅಪ್ಪಣ್ಣವ್ರ ಕೈ ಒಳಗಿಂದ ಕೊಟ್ಟು, ಒಂದು ಎಲಿ ಒಂದು ಇರಿವಿ ಅದನ್ನು ಮಡಚಿ ಹಡಪದ ಅಪ್ಪಣ್ಣವ್ರ ಕೈ ಒಳಗಿಂದ ಕೊಟ್ಟು. ಯಾವಾಗಿಂದ ಹಡಪದ ಅಪ್ಪಣ್ಣವ್ರ ಕೈಯಾಗಿಂದ ಕೊಟ್ಟರು, ಅಪ್ಪಣ್ಣವರಿಂದ ಪ್ರಭುದೇವ್ರನಿಂದ ಹುಡುಕುವ ತಿರುಗಾಡ್ಲಕತ್ತು, ಎಲ್ಲ ಕಡೆ ತಿರುಗಾಡ್ಲಕತ್ತು. ಸಾಯಂಕಾಲ ನಾಲ್ಕು ಗಂಟೆ ಸಮಯಕ್ಕೆ ಅಲ್ಲೇ ನಮ್ಮಲ್ಲಿ ಬಸವ ಕಲ್ಯಾಣ ಹತ್ರನೇ ಶಿವಪುರ ತಗೊಂಡು ಬರ್ತದೆ. ಅಲ್ಲಿ ಒಂದು ಶಿವಮಂದಿರ ಅದ, ಬಹಳ ನೋಡಕ್ಕಂದ ಬಹಳ ಸುಂದರವಾಗಿರ್ತಕ್ಕಂಥ ಶಿವಮಂದಿರ. ಯಾವಾಗ ನಾ ಶಿವಮಂದಿರದ ಶಿವಮಂದಿರದಿಂದ ಕಟ್ಟಿ ಮೇಲೆ ಕುತ್ಕೊಂಡು ಧ್ಯಾನ ಮಾಡ್ತಿದ್ರತ್ತ ಪ್ರಭುದೇವರು. ಜ್ಞಾನಕ್ಕಿಂತ ಕುಂತಾಗ ಅವಾಗಿಂದ ಹಡಪದ ಅಪ್ಪಣ್ಣವ್ರು ಹೋದ್ರು. ಹೋಗಿ ಆ ಪ್ರಭುದೇವ ನಿನಗೆ ಎಷ್ಟು ಹುಡುಕ್ಬೇಕ್ರಪ್ಪ, ಎಷ್ಟು ಹುಡುಕ್ಬೇಕು? ಯಾಕ್ರಪ್ಪ ಅಪ್ಪಣ್ಣವ್ರು ನನ್ನ ಯಾಕೆ ಹುಡುಕಾಕತ್ತೀರಿ? ಇಲ್ಲ, ಬಸವಣ್ಣವ್ರು ಏನೋ ಒಂದು ವಸ್ತು ಕೊಟ್ಟಾರ, ಇದನ್ನು ಕೊಟ್ಟು ನಿಮ್ಮ ಕಡೆಯಿಂದ ಉತ್ತರ ತಗೊಂಡ್ ಬಾ ಅಂತ ಹೇಳ್ಯಾರ. ಆಯ್ತ್ರಪ್ಪ, ಏನು ಕೊಟ್ಟಾರ ಕುಡ್ರಿ ಎತ್ತಿಕೊಂಡಂದ್ರು. ಏನು ಕೊಟ್ಟಾರ ಕುಡ್ರಿ ಅಂತಂದ ಕೂಡ ಆ ಕೊಟ್ರು ಹಡಪದ ಅಪ್ಪಣ್ಣವ್ರು ಕೊಟ್ರು. ಇವ್ರು ಕೊಟ್ಟಿದ್ದು ನೋಡಿ ಆ ನಗಕತ್ರು ಪ್ರಭುದೇವ್ರು. ಅಂದ್ರೆ ಬಸವಣ್ಣವ್ರು ಏನು ಪ್ರಶ್ನೆ ಕೇಳ್ಯಾರತ್ತಂದ ಅವ್ರು ನಗಬೇಕಾದ್ರೆ ಇವ್ರು ಏನು ಪ್ರಶ್ನೆ ಕೇಳ್ಯಾರತ್ತನ್ನ ತಿಳಿದ ಬಳಕೆ ನಗತಾರಲ್ರಿ. ಏನ್ರಿ ಈಗ ನಾ ಪ್ರವಚನದಾಗ ನಗಸ್ತೀನಿ ಅಂತ ನಾನು ನಾನು ನಗಸೋದನ್ನ ನಿಮ್ಗೆ ತಿಳಿದ್ರೆ ನಗತೀರಿ, ತಿಳಿಲಿ ಅಂದ್ರೆ ಸುಮ್ಮನೆ ತಿಳಿಲ್ಲ. ಕೆಲವು ಮಂದಿನೂ ಹಂಗೆ ಕೂತಿರ್ ತಿಳಿದ್ರು. ಯಾಕ್ರಿ ಮನ್ಯಾಗೂ ಹಂಗೆ ಕೂತಿರ್ತಾರ, ಇಲ್ಲಿ ಪುರಾಣಕ್ಕೆ ಬಂದ್ರು ಹಂಗೆ ಕೂತಿರ್ತಾರ. ಏನ್ರಿ ಮನ್ಯಾಗ ಗಂಡ ನೋಡಿದ್ರೆ ಗುರ್ರು ಕಸಿಗೆ ಕುಂದ್ರ ಅದು. ಇವು ಪುರಾಣ ಪ್ರವಚನ ತಿಳ್ಕೊಂಡ್ರೆ ಹೆಂಗಂದ್ರೆ ನವರಸಗಳಿಂದ ಕೂಡಿರ್ತಕ್ಕಂಥ ಪುರಾಣಗಳಿವು. ನೀವೆಲ್ಲ ನಕ್ಕೋತಿರ್ಬೇಕು, ಸುಖದಾಗಿರ್ಬೇಕು. ನಾವು ಮತ್ತೆ ಅಲ್ಲಿ ಚಿಂತೆ ತಂದು ಇಲ್ಲೇ ಮಾಡ್ಲಕತ್ತಾರ, ಮತ್ತೆ ಇಲ್ಲೇ ಪುರ ಬರೋದು ಪುರಾಣ ಯಾಕ್ರಿ? ಇವು ಎಲ್ಲ ಚಿಂತೆಗಳನ್ನು ಬಿಡಿಸ್ತಕ್ಕಂಥವು ಪುರಾಣಗಳು.
ಬಸವಣ್ಣನ ಮಾತ ಪ್ರಶ್ನೆ ಏನು ಕೇಳೋಣ ಅನ್ನೋದನ್ನ ಪ್ರಭುದೇವರಿಗೆ ಅಂದ ತಿಳಿದಿತ್ತು. ನಗಲಕತ್ರು ಪ್ರಭುದೇವ್ರು, ಬಸವಣ್ಣ ಎಟ್ಟು ದಡ್ಡದನ ತಿಳ್ಕೊಂಡ, ಬಸವಣ್ಣ ಎಟ್ಟು ಹುಚ್ಚದನ ತಿಳ್ಕೊಂಡ ಪ್ರಭುದೇವ್ರ ನಗಲಕತ್ರು. ಯಾವಾಗ ನಗಾಕತ್ರು ಪ್ರಭುದೇವ್ರು ವಿಚಾರ ಮಾಡಿದ್ರು, ಮತ್ತೀಗ ಬಾಯಿಲೆ ಹೇಳಿಬಿಟ್ನಿ ತಿಳ್ಕೊಂಡಂದ್ರ ಅದು ರುಚಿ ಉಳಿಯಲ್ಲ. ಬಸವಣ್ಣ ಹೆಂಗ ಪ್ರಶ್ನೆ ಕೇಳ್ಯಾನ ಹಂಗೆ ಹೇಳ್ಬೇಕಲ್ರಿ. ಬಸವಣ್ಣವರು ಹೆಂಗ ಪ್ರಶ್ನೆ ಕೇಳ್ಯಾರ ಹಂಗೆ ಹಂಗೆ ಆ ಉತ್ತರ ಕೊಡ್ಬೇಕಲ್ಲ. ನಮಸ್ಕಾರ ಅಂದ್ರೆ ಹೊಳ್ಳಿ ನಮಸ್ಕಾರ ಅಂದ್ರೆ ಅದಕ್ಕೆ ಕರೆಕ್ಟ್ ಉತ್ತರ. ನಮಸ್ಕಾರ ಅಂದ್ಕೊಳ್ಳಿ, ಯಾಕಪ್ಪ ಮಗನ ಅಂದ್ರ ಸರಿ ಅನಿಸ್ತದನ್ರಿ. ಬಸವಣ್ಣವ್ರು ಹೆಂಗಂದ ಪ್ರಶ್ನೆ ಕೇಳ್ಯಾರಲ್ಲ ಹಂಗ ಉತ್ತರ ಕೊಡ್ಬೇಕು. ಹಂಗ ಇಲ್ಲಿ ಬಸವಣ್ಣವ್ರು ಪ್ರಶ್ನೆ ಕೇಳ್ಯಾರಲ್ಲ, ಒಂದು ಎಲೆ ಇರ್ಬಿ ಕೊಟ್ಟು ಕಳಿಸ್ಯಾರ. ಪ್ರಭುದೇವ್ರು ವಿಚಾರ ಮಾಡ್ತಾರ, ಬಸವಣ್ಣರೇ ಹಿಂಗೆ ಎಲೆ ಇರ್ಬಿ ಕೊಟ್ಟು ಕಳಿಸ್ಯಾನ, ಮತ್ತ ಅವನಿಗೆ ತಿಳಿಯಂಗೆ ನಾವು ಉತ್ತರ ಹೇಳ್ಬೇಕಲ್ಲ. ಈಗ ಬಾಯಿಲಿ ಹೇಳಂದ್ರ ಅದು ಅಟ್ಟ ಸಮಾಜ ಅನ್ಸಂಗಿಲ್ಲ. ಅವ ಹೆಂಗ ಪ್ರಶ್ನೆ ಕೇಳ್ಯಾನ ಹಂಗೆ ಉತ್ತರ ಕೊಡ್ಬೇಕಂತ ತಿಳ್ಕೊಂಡು ಇವರು ಆ ಕಡೆ ಈ ಕಡೆ ನೋಡಿದ್ರು, ಮೈ ಮೇಗೆ ಶಲ್ಯ ಹೊತ್ತುಗೊತ್ತಿದ್ರು ಪ್ರಭುದೇವ್ರು. ಬಿಳಿ ಬಟ್ಟೆನೇ ಉಡ್ತಿದ್ರು ಅಲ್ಲಂ ಪ್ರಭುದೇವ್ರು. ಯಾವಾಗಂದ ಮೈ ಮ್ಯಾಗ ಶಲ್ಯ ಹಾಕೊಂಡಿದ್ರು, ಅದ್ರಾಗೆ ಒಂದ್ ಈಟಂದ ಅರಿವಿ ಹರ್ಕೊಂಡ್ರು. ಅರಿವಿ ಹರ್ಕೊಂಡು ಆ ಕಡೆ ಈ ಕಡೆ ನೋಡಿದ್ರಾಗ ಅಲ್ಲಿ ಒಂದು ಇದ್ಲಿ ಬಿದ್ದಿತ್ತು. ಅದ ಇದ್ಲಿ ತಗೊಂಡ್ರು. ತಗೊಂಡಂದ ಆ ಇವ ಬಸವಣ್ಣ ಕಳಿಸಿದ್ನಲ್ಲಿ ಇರಿವಿ, ಅದೇ ಇರಿವಿ ತಗೊಂಡ್ರು. ಅರಿವಿ ತಗೊಂಡು ಅದರ ಮ್ಯಾಲ ಇದ್ಲಿ ಇಟ್ಟು, ಇದ್ಲಿ ಮೇಲಿಂದ ಆ ಇರ್ವಿ ಇಟ್ಟು ಗಂಟು ಕಟ್ಟಿ ಹಡಪದಪ್ಪಣ್ಣವ್ರ ಕೈಯಾಗ ಕೊಟ್ರು. ಮತ್ತ ಅವ್ರಿಗೆ ತಿಳಿಯಂಗಂದ ಹೇಳ್ಬೇಕಲ್ರಿ. ಯಾವಾಗ ತಿಳಿಯಂಗಂದ ಹೇಳ್ಬೇಕಲ್ಲ. ಅವಾಗಂದ ಅದನ್ನ ಗಂಟು ತಗೊಂಡು ಪ್ರಭುದೇವರಿಂದ ಬಂದ್ರು. ಅವತ್ತ ಬಸವಣ್ಣವ್ರಿಗೆ ಪ್ರಭುದೇವ್ರು ಏನು ಉತ್ತರ ಕೊಡ್ತಾರೆ ಏನು ಆಸೆ ಹಂಬಲ ನೋಡ್ರಿ. ಇಟ್ಟು ಜನ ನೀವು ಪ್ರವಚನಕ್ಕೆ ಬಂದಿರಿ ಅಂತ ತಿಳ್ಕೊಂಡ್ರ ಕೇಳಬೇಕು ಅನ್ನೋಂಥ ಹಂಬಲ ಇದ್ದವರೇ ಬಂದಿರಿ. ಸಿಂದಗಿ ಪಟ್ಟಣದ ಈಸೆ ಮಂದ್ಯಾರನು ಏನ್ರಿ? ಟಿವಿಯಾಗ ಮಾರಿ ಇಟ್ಟು ಮಕ್ಕೊಂಡವ್ರು ಭಾಳ ಮಂದ್ಯಾರ ಧಾರಾವಾಹಿದಾಗ, ಹೌದಲ್ರಿ? ಭಾಳ ಜನ ಅದ. ಆದ್ರ ತಿಳ್ಕೋಬೇಕು, ಕೇಳಬೇಕು, ಶರಣರ ಚರಿತ್ರೆಗಳನ್ನ ಕೇಳಬೇಕು ಅನ್ನುವಂಥ ಹಂಬಲ ಇರ್ತಕ್ಕಂಥವ್ರು ಮಾತ್ರ ಇಲ್ಲಿ ಬಂದರೆ ಹೊರತಾಗಿ ಹಂಬಲ ಇಲ್ಲ ಅಂದ್ರೆ ಬರ್ಲಕ್ ಆಗಂಗಿಲ್ಲ. ಬಸವಣ್ಣಗ ಹಂಬಲ, ಪ್ರಭುದೇವ್ರು ಏನು ಉತ್ತರ ಕೊಡ್ತಾರೆ ಏನು, ಪ್ರಭುದೇವ್ರು ಏನ್ ಹೇಳ್ತಾರೆ ಏನು, ಕೇಳಬೇಕು ಕೇಳಬೇಕು. ಮಧ್ಯಾಹ್ನ ಸ್ನಾನ ಮಾಡಿಲ್ಲ, ಪ್ರಸಾದ ಮಾಡಿಲ್ಲ ಏನ್ರಿ. ಹಡಪದ ಅಪ್ಪಣ್ಣವ್ರು ದಾರಿ ಕಾಯ್ಕೋತಿಂದ ಕುಂತಿ ಬಿಟ್ರ ಬಸವಣ್ಣವರು. ಹಸಿವೆ ಆಗಿದ್ದ ಅರಿವಿಲ್ಲ. ಯಾಕ? ಪ್ರಭುದೇವ್ರು ಏನು ಉತ್ತರ ಕೊಡ್ತಾರೋ ಏನೋ, ಪ್ರಭುದೇವ್ರು ಏನ್ ಹೇಳ್ತಾರೋ ಏನೋ, ತಿಳ್ಕೋಬೇಕು ತಿಳ್ಕೋಬೇಕು ಅನ್ನುವಂಥ ಹಂಬಲದ ಒಳಗ ಬಸವಣ್ಣವರಿಂದ ಹಂಗೆ ಕುಂತಿದ್ರು. ಯಾವಾಗಿಂದ ಸಾಯಂಕಾಲ ಅಂದ ಐದು ಐದು ಐದುವರೆ ಆಗಿತ್ತು. ಪ್ರಭುದೇವರಿಂದ ಯಾವ ಹಡಪದ ಅಪ್ಪಣ್ಣವರ ಗಂಟು ತಗೊಂಡು ಬಂದ್ರು. ಬರೋದು ದೊಡ್ಡ ಖುಷಿ ಆಯ್ತು. ಹಂಗೆ ಬಾಗಿಲಿಗೆ ಓಡಿ ಬಂದ್ರು ಬಸವಣ್ಣವರು. ಯಪ್ಪ ಆ ಪ್ರಭುದೇವ್ರು ಸಿಕ್ಕಿದ್ರೇನ್ರಿಪ್ಪ? ಸಿಕ್ಕಿದ್ರು ಬಸವಣ್ಣ, ಒಂದು ಮುಂಜಾನೆ ಹುಡುಕಾಡಿದೆ, ಈಗ ಸಿಕ್ಕರು. ಅದಕ್ಕೆ ಅಂದ ಲೇಟ್ ಆಯ್ತು ಬರ್ಲಕ್ಕ ತಿಳ್ಕೊಂಡಂದ ಉತ್ತರ ಕೊಟ್ಟಾರಪ್ಪ. ಹಾ ಕೊಟ್ಟಾರ. ಏನ್ ಹೇಳ್ಯಾರ? ಏನು ಹೇಳಲಿಕ್ಕೆ ಒಂದು ಗಂಟು ಕೊಟ್ಟಾರ ನಾವು. ಯಾಕ ಹಡಪದ ಅಪ್ಪಣ್ಣವ್ರಿಗೆ ತಿಳಿದಿಲ್ಲ.
ಯಾವಾಗಿಂದ ಗಂಟಂದ ಕೈಯಾಗಿಂದ ಕೊಟ್ರು ಬಸವಣ್ಣವ್ರ ಕೈಯಾಗ, ಅವಾಗಂದ ಬಸವಣ್ಣವ್ರ ಗಂಟು ಬಿಚ್ಚಿದ್ರು. ಬಿಚ್ಚಿ ನೋಡಿ ಒಂದು ಸವನ ಕುಣಿದ್ಯಾಡ್ ನಗಲಕತ್. ಏನ್ರಿ, ಒಂದು ಸವನ ಕುಣಿದ್ಯಾಡಿ ಅಂದ ನಗಲಕತ್ರು. ಯಾಕೆ ನಗಲಕತ್ರು? ಪ್ರಭುದೇವ್ರು ಏನ್ ಉತ್ತರ ಕೊಟ್ರತ್ ಅನ್ನೋದು ಬಸವಣ್ಣವ್ರಿಗೆ ಅಂದ ತಿಳಿದಿತ್ತು. ಇದನ್ನ ಎಡ್ಡನ್ನು ನೋಡಿ ಹಡಪದ ಅಪ್ಪಣ್ಣವ್ರಿಗೆ ಸಿಟ್ಟು ಬತ್ತು. ಬಸವಣ್ಣ ನೀ ಕೊಟ್ಟಿದ್ ನೋಡಿ ಅಂದ ಪ್ರಭುದೇವ್ರು ನಗತಾರ, ಪ್ರಭುದೇವ್ರು ಕೊಟ್ಟಿದ್ ನೋಡಿ ನೀ ನಗಲಕತ್ತಿದಿ, ನಿಮ್ ಇಬ್ಬರು ನಡಬರಕ್ ನಾನು ಹುಚ್ಚುಕೊಟ್ಟಿನ ಮಾಡ್ರಿ ನೀವು ಜಗಳ. ಏನ್ರಿ ಹೆಂಗ ಶರಣರ ಜಗಳ ನೋಡ್ರಿ. ಇವು ನಮ್ಮ ಜಗಳ ಬೇರೆ, ಬೀಡಿ ಜಗಳ. ಏನ್ರಿ ಒಂದ್ ಸಿಗರೇಟ್ ಕೂಡ ಹಾಕೋಣ, ಏ ಇಲ್ಲ ನಾಳೆ ಕೇಳಕತ್ತಿ ಮಗನ ನೀ. ಏನ್ರಿ ಗುಟ್ಕ ಜಗಳ. ಶರಣರು ನೋಡ್ರಿ, ಅವ್ರು ತಿಳ್ಕೊಬೇಕನ್ನುವಂತ ಹಂಬಲಲ್ರಿ. ಅವಾಗಿಂದ ಪ ಹಡಪದಪ್ಪಣ್ಣವ್ರ ಅಂತಾರ, ಬಸವಣ್ಣ ನೀ ಕೊಟ್ಟಿದ್ದು ನೋಡಿ ಅಂದ ಪ್ರಭುದೇವ್ರ ನಗಲಕತ್ತಾರ, ಪ್ರಭುದೇವ್ರು ಕೊಟ್ಟಿದ್ದು ನೋಡಿ ನೀ ನಗಲಕತ್ತಿದಲ್ಲ, ಅದಕ್ಕೆ ನೀವು ಇಬ್ರು ನೀ ಏನ್ ಪ್ರಶ್ನೆ ಕೇಳಿದಿ, ಅವ್ರು ಏನು ಉತ್ತರ ಹೇಳ್ಯಾರ ಅದನ್ನ ನೀ ಹೇಳೇಬೇಕಂತ ತಿಳ್ಕೊಂಡ್ ಹಡಪದಪ್ಪಣ್ಣವ್ರು ಜಗಳ ತೆಗೆದ್ರು. ಬಸವಣ್ಣವ್ರು ನಕ್ಕೋಂತ ಒಂದು ಮಾತು ಹೇಳ್ತಾರ, ಯಪ್ಪ ನಾ ಏನು ದೊಡ್ಡ ಪ್ರಶ್ನೆ ಕೇಳಿಲ್ಲ, ಒಂದು ಎಲಿ ಒಂದು ಇರ್ವಿ ಕೊಟ್ಟು ಕಳಿಸೀನಿ, ನನ್ನ ಪ್ರಶ್ನೆ ಏನು? ಎಲ್ಲಿರುವಿ? ಈಟೇ ಪ್ರಶ್ನೆ. ಏನ್ರಿ ಪ್ರಶ್ನೆ ಏನ್ರಿ? ಎಲ್ಲಿರುವೆ? ಕುಟ ಆಹೆ ಕಹಾ ಹೈ, ಈಟೇ ಪ್ರಶ್ನೆ. ಏನ್ರಿ ಎಲ್ಲದಿದಿ, ಎಲ್ಲಿರುವಿ, ಈಟೇ ಪ್ರಶ್ನೆ. ಪ್ರಭುದೇವ ಎಲ್ಲಿರುವಿ ತಗೊಂಡು ಈಟೇ ಪ್ರಶ್ನೆ ಕೇಳ್ಯಾರ ಬಸವಣ್ಣವರು. ಆದ್ರ ಪ್ರಭುದೇವ್ರು ಎಷ್ಟು ಚಂದ ಉತ್ತರ ಕೊಡ್ತಾರ್ರಿ. ಒಂದಿಟ್ಟು ಅರಿವಿ, ಅರಿವಿ ಮ್ಯಾಗಂದ ಇದ್ಲಿ, ಇದ್ಲಿ ಮ್ಯಾಗಂದ ಇರ್ವಿ ಇಟ್ಟಂದ ಗಂಟು ಕಟ್ಟಿ ಕಳಿಸ್ಯಾರಲ್ಲ. ಬಸವಣ್ಣ ಏನ್ ಪ್ರಶ್ನೆ ಕೇಳ್ಯಾನ? ಎಲ್ಲಿರುವೆ ತಗೊಂಡು ಪ್ರಶ್ನೆ ಕೇಳಿದ್ರ ಪ್ರಭುದೇವ್ರು ಚಂದ ಉತ್ತರ ಕೊಡ್ತಾರ. ಅರಿವು ಇದ್ದಲ್ಲಿ ಇರುವೆ ತಗೊಂಡು ಉತ್ತರ ಕೊಟ್ಟಿದ್ರ. ಏನ್ರಿ ಅರಿವು ಇದ್ದಲ್ಲಿ ಇರುವೆ ತಗೊಂಡು ಉತ್ತರ, ಅರಿವಿ ಇದ್ಲಿ ಇರುವಿ ಅಂದ ಅರಿವು ಇದ್ದಲ್ಲಿ ಇರುವೆ ತಗೊಂಡು ಪ್ರಭುದೇವರಿಂದ ಉತ್ತರ ಕೊಟ್ಟಿದ್ರಂತ. ಹಂಗಾದ್ರ ಮನೆಯೊಳಗೆ ಮನೆ ಒಡೆಯ ನಿದ್ದಾನ ಇಲ್ಲವೋ ಐತಿಲ್ರಿ? ಯಾಕ ತಗೊಳೋದಕ್ಕೆ ಈ ಮನ್ಯಾಗಿಂದ ಮನುಷ್ಯರ ಅದರನ್ನಿಲ್ಲ ಅನ್ನೋದನ್ನ ವಸ್ತ್ರ ನೋಡಿ ಅಂದ ಹೆಂಗ್ ಕೂನ ಹಿಡಿತೀವೋ ಹಂಗ ಇವನಲ್ಲಿ ದೇವ್ರ ಅದನ್ನಿಲ್ಲ ಅನ್ನೋದನ್ನ ಏನ್ರಿ ನಾವ್ ಹೆಂಗ ಕೂನ ಹಿಡಿಬೇಕಂತ ತಗೊಳೋದಕ್ಕೆ ಕೇಳಿದ್ರ ಅವನಲ್ಲಿರ್ತಕ್ಕಂಥ ಸದ್ಗುಣಗಳನ್ನ ನೋಡಿ ಅಂದ ಭಗವಂತ ಅದನ್ನ ತಿಳ್ಕೊಬೇಕ. ಅರಿವು ಇದ್ದಲ್ಲಿ ಇರುವೆ. ಪರಮಾತ್ಮ ಎಲ್ಲದನ? ಏನ್ರಿ ಪರಮಾತ್ಮ ಎಲ್ಲದನ? ಈ ಈ ಈ ಮನೆಗೆ ಅಂದ ಒಡೆಯ ಅವನೇ ಅಲ್ಲ. ಈ ಶರೀರ ಅಂತಕ್ಕಂಥ ಮನೆಗೆ ಏನ್ರಿ, ಈ ಜೀವನ ಅಂತಕ್ಕಂಥ ಮನೆಗೆ ಯಾರು ಒಡೆಯರು? ಪರಮಾತ್ಮನೇ ಒಡೆಯನಲ್ಲ. ಅವ ಒಳಗ ಅದಾನ ಇಲ್ಲ ಅನ್ನೋದನ್ನ ಯಾವಾಗ ತಿಳ್ಕೊಬೇಕಂತ ಕೇಳಿದ್ರೆ ಹೇಳ್ತಾರೆ ಪ್ರಭುದೇವರು, ಅರಿವು ಇದ್ದಲ್ಲಿ ಇರುವೆ. ಈ ಮನಿ ಸ್ವಚ್ಛ ಸ್ವಚ್ಛ ಇರ್ಬೇಕಾಗಿತ್ತು ಅಂದ್ರ ಇದರಲ್ಲಿರ್ತಕ್ಕಂಥ ದುರ್ಗುಣಗಳ ಅಂತಕ್ಕಂಥ ಕಸ ಹೋಗ್ಬೇಕು. ಏನ್ರಿ ಕೆಟ್ಟ ಗುಣಗಳಂತಕ್ಕಂಥ ಏನ್ರಿ ಅಂಗಳಂತಕ್ಕಂಥ ಸ್ವಚ್ಛ ಆಗಿತ್ತು ಹತ್ತಿಕೊಂಡಂದ್ರ ಈ ಮನೆಗಿಂದ ಮನುಷ್ಯರ ಅದರ ಹತ್ತಿಕೊಂಡನ್ನ ನಾವ್ ಹೆಂಗೆ ತಿಳ್ಕೊತೀವೋ ಹಂಗ ಇದ್ರೊಳಗೆ ಏನ್ ತುಂಬಬೇಕಂತಕೊಂಡದ ಕೇಳಿದ್ರ ಅರಿವು ಅನ್ನತಕ್ಕಂಥ ಸದ್ಗುಣಗಳಂತಕ್ಕಂಥ ಅರಿವು ಅನ್ನತಕ್ಕಂಥ ತುಂಬದಾಗ ಮಾತ್ರ ಇದ್ರೊಳಗಿಂದ ಪರಮಾತ್ಮ ಇರ್ತಾನ.
ಹೌದಲ್ರಿ? ಅದಕ್ಕಾಗಿ ಏನ್ ಹೇಳ್ತಾರೆ, ಎಲ್ಲಿ ಹಾನ ಪರಮಾತ್ಮ ಎಲ್ಲಿ ಹಾನೋ ಬಲ್ಲಂತ ಮಹಾತ್ಮರ ಬಲ್ಲಿ ಹಾನೋ ಕ್ಷುಲ್ಲ ಮಾನವರೆಲ್ಲ ಗಿಲ್ಲ ಮಾಡೋದು ಕಂಡು ಕಲ್ಲಿನಕ್ಕಿಂತ ಕಲ್ಲಾಗ್ಯಾನ. ನೋಡ್ರಿ, ಕಡಕೋಳ ಮಡಿವಾಳಪ್ಪನವ್ರು ಹೇಳ್ತಾರ, ನಾವೆಲ್ಲ ಪರಮಾತ್ಮ ಎಲ್ಲಿ ಎಲ್ಲಿ ಅದನ್ನ ಎಲ್ಲಿ ಅದನ್ನ ಕೂಡ ನಾವು ಆ ಕಡೆ ತಿರುಪತಿ ಕೈ ಮಾಡಿ ತೋರಿಸ್ತೀವಿ. ಪರಮಾತ್ಮ ಎಲ್ಲಿ ಅದನ್ನ ಎಲ್ಲಿ ಅದನ್ನ ತಂದು ಕೂಡ ಮತ್ತೆ ಈ ಕಡೆ ಕಾಶಿ ಕಡೆ ಕೈ ಮಾಡ್ತೀವಿ. ಎಲ್ಲಿ ಇಲ್ಲ ಏನ್ರಿ? ಅವ್ರು ಎಷ್ಟು ಶರಣರಂದ ಎಷ್ಟು ಚೆನ್ನಾಗಿ ಅಂತ ಹೇಳ್ತಾರ ಅವರು. ಎಲ್ಲಿ ಅದನಪ್ಪ ಪರಮಾತ್ಮ, ಎಲ್ಲಿ ಹಾನ ಪರಮಾತ್ಮ ಎಲ್ಲಿ ಹಾನೋ ಬಲ್ಲಂತ ಮಹಾತ್ಮರ ಬಲ್ಲ ತಿಳ್ಕೊಂಡ್ರೆ ಏನು, ಅರಿವು ಇದ್ದಲ್ಲಿನೇ ಏನ್ರಿ ತಿಳ್ಕೊಳತಕ್ಕಂಥ ತಿಳುವಳಿಕೆ ಅಂತಕ್ಕಂಥ ಅರಿವು ಅನ್ನತಕ್ಕಂಥ ಜ್ಞಾನ ಅನ್ನತಕ್ಕಂಥ ತತ್ವ ಅನ್ನತಕ್ಕಂಥ ಇವೆಲ್ಲಾನು ಕೂಡ ಇದ್ದಾಗ ಮಾತ್ರ ಯಾವನಲ್ಲಿ ಇವೆಲ್ಲ ತುಂಬಿ ತುಳುಕ್ತಾವೋ ಅವನಲ್ಲಿ ಮಾತ್ರ ಅಂದ ಪರಮಾತ್ಮ ತಾನೆ. ಇನ್ನೇ ಇದು ಇರದೇ ಇರ್ತಕ್ಕಂಥವ್ರ ಕಣ್ಣಿಗೆ ಒಂದು ಸಾಮಾನ್ಯ ಕಲ್ಲಿನ ರೂಪದೊಳಗ ಏನ್ರಿ ಲಿಂಗದ ರೂಪದೊಳಗೆ ಅಂತ ಕಾಣಕತ್ತ.